Welcome to Siddhashree G K channel. ಈ ಒಂದು ದಿನ ನಾವು ಕರ್ನಾಟಕದ ಭೂಗೋಳಶಾಸ್ತ್ರದ ಮೇಲೆ ಕೇಳಿರುವ ಹಲವಾರು ಬೇಸಿಕ್ ಪ್ರಶ್ನೆಗಳ ಕುರಿತು ಚರ್ಚಿಸೋಣ. ಮೊದಲನೇದಾಗಿ, ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು ಅಂತಂದರೆ, ಮೈಸೂರು ರಾಜ್ಯದ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರಿದ್ದರು ಆಗಿನ ಕಾಲದಲ್ಲಿ ಅಂದರೆ Kyasamballi Chengalraya Reddy. So nineteen forty seven October twenty ಸೆವೆನ್ರಂದು ಇವರು ಈ ಒಂದು ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಅಂತ ಹೇಳ್ಬೋದು. ಯಾರು? ಕ್ಯಾಸಂಬಳ್ಳಿ ಚೆಂಗಲ್ರಾಯ ರೆಡ್ಡಿಯವರು. ನೆಕ್ಸ್ಟು, ಈ ಮೈಸೂರು ರಾಜ್ಯದ ಮೊದಲ ಚುನಾಯಿತ ಮುಖ್ಯಮಂತ್ರಿ, ಅಂದರೆ ಚುನಾವಣೆ ಮೂಲಕ ಆಯ್ಕೆಗೊಂಡ ಮೊದಲ ಮೈಸೂರು ರಾಜ್ಯದ ಮುಖ್ಯಮಂತ್ರಿ ಯಾರು ಅಂತಂದರೆ ಕೆಂಗಲ್ ಹನುಮಂತಯ್ಯ. ಸೊ ಮ ಇಲ್ಲಿ ಚುನಾಯಿತ ಮತ್ತು ಮೊದಲ ಮುಖ್ಯಮಂತ್ರಿ ಅಂತೇಳಿ ಡಿಫ್ರೆನ್ಸ್ ಇದೆ ನೋಡಿ. ಸೊ ನೆಕ್ಸ್ಟು, ಕರ್ನಾಟಕದಲ್ಲಿ ಅತಿ ದೀರ್ಘಾವಧಿ ಆಡಳಿತ ನಡೆಸಿದ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸ್ ಅವರು. ಮೊದಲನೇದಾಗಿ ಮೈಸೂರು ರಾಜ್ಯದ ಮುಖ್ಯಮಂತ್ರಿ ಕ್ಯಾಸಂಬಳ್ಳಿ ಚೆಂಗಲ್ರಾಯ ರೆಡ್ಡಿ ಅವರು. ಮತ್ತು ಚುನಾಯಿತರಾಗಿ ಆಯ್ಕೆಗೊಂಡ ಮೈಸೂರು ರಾಜ್ಯದ ಮುಖ್ಯಮಂತ್ರಿ ಅಂದರೆ ಕೆಂಗಲ್ ಹನುಮಂತಯ್ಯ. ಮತ್ತು ಕರ್ನಾಟಕದಲ್ಲಿ ಅತಿ ದೀರ್ಘಾವಧಿ ಆಡಳಿತ ನಡೆಸಿದ ಮುಖ್ಯಮಂತ್ರಿ ಯಾರು ಅಂದರೆ ಡಿ ದೇವರಾಜ್ ಅರಸವರು. ನೆಕ್ಸ್ಟು ನೆಕ್ಸ್ಟ್ ಪಾಯಿಂಟು, ಈ ಒಂದು ಕರ್ನಾಟಕ ಎಂಬ ಹೆಸರು ಯಾವಾಗ ಪಡೆಯಿತು? ಮೈಸೂರು ರಾಜ್ಯ ಇತ್ತಲ್ಲ ಫಸ್ಟಿಗೆ, ಇದು ಕರ್ನಾಟಕ ಎಂದು ಯಾವಾಗ ನಾಮಕರಣ ಆಯಿತಂದರೆ nineteen seventy three November first, ಅಂದರೆ ನವೆಂಬರ್ ಒಂದರಂದು. ಈಗ ನವೆಂಬರ್ ಒಂದರಂದು ನಾವು ಏನು ಆಚರಣೆ ಮಾಡ್ತೀವಿ? ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತೀವಲ್ಲ. ಈ ಒಂದು ಕನ್ನ ಕರ್ನಾಟಕ ಎಂಬ ಒಂದು ಹೆಸರು ಯಾವೊಂದು ದಿನ ಬಂತಂದರೆ November first nineteen seventy three ಅಂದು ಈ ಒಂದು ಕರ್ನಾಟಕ ಎಂಬ ಒಂದು ಹೆಸರು ಬಂತು. ನೆಕ್ಸ್ಟು, ವಿಶಾಲ ಮೈಸೂರು ರಾಜ್ಯ. ಮೊದಲ ವಿಶಾಲ ಮೈಸೂರು ರಾಜ್ಯ ಇದ್ದಿದ್ದು ವಿಶಾಲ ಮೈಸೂರು ರಾಜ್ಯ ಯಾವಾಗಾಯಿತು ಅಂದರೆ ಅದುವೇ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ಈ ಒಂದು ವಿಶಾಲ ಮೈಸೂರು ರಾಜ್ಯವು ಉದಯವಾಯಿತು. ನೆಕ್ಸ್ಟ್ನೇದು, ಇಲ್ಲಿ ಎಲ್ ಈ ಇತ್ತೀಚಿನ ದಿನಗಳಲ್ಲಿ ಅಂದರೆ ಪಿ ಡಿ ಒ ಮತ್ತು ವಿಲೇಜ್ ಅಕೌಂಟೆಂಟ್ಗಳಲ್ಲಿ ಹಲವಾರು ಕ ಸಿಲೆಬಸ್ನಲ್ಲಿ ಕೊಟ್ಟಿದ್ದಾರೆ ಆಲ್ರೆಡಿ ಕರ್ನಾಟಕದ geography. ಇದರಲ್ಲಿ ಬೇಸಿಕ್ಕಾಗಿ ಬರುವಂಥ ಕ್ವಶನ್ಗಳು ಸಹ ಇಲ್ಲಿ ನೋಡಬಹುದು. ಅಂದರೆ ರಾಜ್ಯಗಳು ಅಂದರೆ ಯಾವ ಯಾವ ಜಿಲ್ಲೆಗಳು ಎರಡು ರಾಜ್ಯಗಳೊಂದಿಗೆ ಗಡಿ ಹಂಚ್ಕೊಂಡವ, ಅವು ಯಾವ ಆರು ಜಿಲ್ಲೆಗಳು ಎಂಬುದನ್ನು ಇಲ್ಲಿ ನಾವು ನೋಡೋಣ. ಮೊದಲನೇದಾಗಿ ಚಾಮರಾಜನಗರ. ಈ ಒಂದು ಚಾಮರಾಜನಗರ ಕೇರಳ ಮತ್ತು ತಮಿಳುನಾಡು ತಮಿಳುನಾಡು ರಾಜ್ಯದೊಂದಿಗೆ ಈ ಒಂದು ಜಿಲ್ಲೆ ಗಡಿಯನ್ನು ಹಂ ಹಂಚಿಕೊಂಡಿದೆ. ಎರಡನೇದಾಗಿ ಕೋಲಾರ. ಈ ಒಂದು ಕೋಲಾರ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳೊಂದಿಗೆ ಗಡಿಯನ್ನು ಹೊಂದಿ ಹೊಂದಿದೆ. ನೆಕ್ಸ್ಟ್ ರಾಯಚೂರು, ಆಂಧ್ರ ಮತ್ತು ತೆಲಂಗಾಣ ಈ ಒಂದು ಜಿಲ್ಲೆಯು ಈ ಎರಡು ದೇಶ ಈ ಎರಡು ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ನೆಕ್ಸ್ಟ್ ಕಲಬುರಗಿ, ತೆಲಂಗಾಣ ಮತ್ತು ಮಹಾರಾಷ್ಟ್ರ ಈ ಎರಡು ರಾಜ್ಯಗಳೊಂದಿಗೆ ಈ ಜಿಲ್ಲೆ ಗಡಿಯನ್ನು ಹಂಚಿಕೊಂಡಿದೆ. ನೆಕ್ಸ್ಟು ಬೀದರ್, ಬೀದರ್ ಯಾವ ಒಂದು ಜಿಲ್ಲೆ ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿವೆ ಅಂತ ಕ್ವಶನ್ ಬರ್ಬೋದು, ತೆಲಂಗಾಣ ಮತ್ತು ಮಹಾರಾಷ್ಟ್ರ. ನೆಕ್ಸ್ಟ್ ಬೆಳಗಾವಿ, ಬೆಳಗಾವಿ ಯಾವ ರಾಜ್ಯಗಳೊಂದಿಗೆ ಹೊಂದಿ ಗಡಿಯನ್ನು ಹಂಚಿಕೊಂಡಿದೆ ಅಂತ ಇದು ಆರ ಮ್ಯಾಗ ಯಾವ ಯಾವುದಾದ್ರೂ ಒಂದು ಕ್ವಶನ್ ಬರಬಹುದು. ಬೆಳಗಾವಿ ಅಂದರೆ ಮಹಾರಾಷ್ಟ್ರ ಮತ್ತು ಗೋವಾ. ನೆಕ್ಸ್ಟ್ ಇಲ್ಲಿವರೆಗೆ ನಾವು ಗಡಿಯನ್ನು ಹಂಚಿಕೊಂಡಿರುವ ಆರು ಜಿಲ್ಲೆಗಳ ಕುರಿತು ತಿಳ್ಕೊಂಡೇವಿ. ಈಗ ಕರ್ನಾಟಕದ ಮೇರೆಗಳು ಅಂದ್ರೆ ಉತ್ತರಕ್ಕೆ ಯಾವುದು ಯಾವ್ದು ರಾಜ್ಯ ಇದೆ ಅಂತ ತಿಳ್ಕೊಂಬಂಬ್ರಿ. ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ. ಕರ್ನಾಟಕದ ಪಶ್ಚಿಮ ಭಾಗಕ್ಕೆ ಏನಿದೆ ಅಂತ ಬಿ ಎಕ್ಸಾಮ್ನಲ್ಲಿ ಕೇಳ್ಬೋದು. ಇದು ಎಲ್ಲ ಬೇಸಿಕ್. ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ, ಉತ್ತರಕ್ಕೆ ಮಹಾರಾಷ್ಟ್ರ, ಮತ್ತು ಪೂರ್ವಕ್ಕೆ ಯಾವುದು ರಾಜ್ಯ ಅದಂದರೆ ಆಂಧ್ರ ಪ್ರದೇಶ, ಮತ್ತು ಈಶಾನ್ಯಕ್ಕೆ ತೆಲಂಗಾಣ, ದಕ್ಷಿಣ ಮತ್ತು ದಕ್ಷಿಣಕ್ಕೆ ತಮಿಳುನಾಡು, ಮತ್ತು ನೈಋತ್ಯಕ್ಕೆ ಕೇರಳ ಮತ್ತು ವಾಯುವ್ಯಕ್ಕೆ ಗೋವಾ. ಇಲ್ಲಿ ದಕ್ಷಿಣ ಮತ್ತು ಆಗ್ನೇಯ ಎರಡೂ ಕೂಡ ತಮಿಳುನಾಡಿನೊಂದಿಗೆ ಹಂಚಿಕೊಂಡದ. ಸೊ ಈ ಒಂದು ಕರ್ನಾಟಕದ ಮೇರೆಗಳು ಇನ್ನೊಂದು ಸರಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ, ಉತ್ತರಕ್ಕೆ ಮಹಾರಾಷ್ಟ್ರ, ಪೂರ್ವಕ್ಕೆ ಆಂಧ್ರ ಪ್ರದೇಶ, ಈಶಾನ್ಯಕ್ಕೆ ತೆಲಂಗಾಣ, ದಕ್ಷಿಣಕ್ಕೆ ತಮಿಳುನಾಡು, ನೈಋತ್ಯಕ್ಕೆ ಕೇರಳ ಮತ್ತು ವಾಯುವ್ಯಕ್ಕೆ ಗೋವಾ. ನೆಕ್ಸ್ಟ್ ಕರ್ನಾಟಕದ ವಿಸ್ತೀರ್ಣ ಎಷ್ಟು? ಹಲವಾರು ಎಕ್ಸಾಮ್ಗಳಲ್ಲಿ ಈ ಒಂದು ಕ್ವಶನ್ಸ್ ಬಂದಿದೆ. ಕರ್ನಾಟಕದ ವಿಸ್ತೀರ್ಣ ಎಷ್ಟು ಅಂತಂದರೆ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳುನೂರ ತೊಂಬತ್ತೊಂದು ಚದುರ ಕಿಲೋಮೀಟರ್ ನಮ್ಮ ಕರ್ನಾಟಕದ ವಿಸ್ತೀರ್ಣವಾಗಿದೆ. ಇದು ಆಪ್ಷನ್ಸ್ನಲ್ಲಿ ಹಲವಾರು ಬಾರಿ ಕೇಳ್ಯಾರ. ಸೊ ಇನ್ನೊಂದು ಸಲ ಹೇಳ್ತೀನಿ ನೋಡ್ರಿ, ಕರ್ನಾಟಕದ ವಿಸ್ತೀರ್ಣ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದುರ ಕಿಲೋಮೀಟರ್. ನೆಕ್ಸ್ಟು ಎರಡು ಸಾವಿರದ ಹನ್ನೊಂದರ ಜನಗಣತಿಯಂತೆ ವಿಸ್ತೀರ್ಣದಲ್ಲಿ ಭಾರತವು ಭಾರತದ ನಮ್ಮ ರಾಜ್ಯ ಎಷ್ಟನೇ ಸ್ಥಾನ ಅಂದರೆ ಎಷ್ಟನೇ ದೊಡ್ಡ ರಾಜ್ಯವಾಗಿದೆ ಅಂತಂದರೆ ಎಂಟನೇ ರಾಜ್ಯ, ಅದುವೇ ನಮ್ಮ ಕರ್ನಾಟಕ. ನೆಕ್ಸ್ಟ್ ವಿಸ್ತೀರ್ಣದಲ್ಲಿ ವಿಸ್ತೀರ್ಣದಲ್ಲಿ ಎಂಟನೇ ಆರನೇ ದೊಡ್ಡ ರಾಜ್ಯವಾಗಿದೆ. ನೆಕ್ಸ್ಟ್ ಭಾರತದ ಜನಸಂಖ್ಯೆಯಲ್ಲಿ ಕರ್ನಾಟಕದ ಸ್ಥಾನ ಎಷ್ಟು ಕ ಅಂದರೆ ಭಾರತದಲ್ಲಿ ಕರ್ನಾ ಜನಸಂಖ್ಯೆ ಎಷ್ಟು ಅದಂತಂದರೆ ಆರು ಕೋಟಿ ಹನ್ನೊಂದು ಲಕ್ಷ ಮೂವತ್ತು ಸಾವಿರದ ಏಳ್ನೂರ ನಾಲ್ಕು. ಇದು ಜ ಎರಡು ಸಾವಿರದ ಹನ್ನೊಂದರ ಜನಗಣತಿಯಂತೆ ಭಾರತದಲ್ಲಿರುವ ಕರ್ನಾಟಕದ ಜನಸಂಖ್ಯೆ.
ನೆಕ್ಸ್ಟ್, ಕರ್ನಾಟಕದ ದೇಶದಲ್ಲಿ ಎಷ್ಟನೇ ದೊಡ್ಡ ರಾಜ್ಯವಾಗಿದೆ? ಎಂಟನೇ ದೊಡ್ಡ ರಾಜ್ಯವಾಗಿದೆ. ನೆಕ್ಸ್ಟ್, ಭೌಗೋಳಿಕ ಸ್ಥಾನಮಾನ ಮತ್ತು ಅರಣ್ಯ ಪ್ರದೇಶದಲ್ಲಿ ಎಷ್ಟನೇ ಸ್ಥಾನ ಹೊಂದಿದೆ ಅಂದರೆ ಕರ್ನಾಟಕ ಆರನೇ ಸ್ಥಾನ, ಜನಸಂಖ್ಯೆಯಲ್ಲಿ ಏಳ ಎಂಟನೇ ಸ್ಥಾನ ಮತ್ತು ಸಾಕ್ಷರತೆ ಅಂದರೆ ಎಜುಕೇಷನಲ್ಲಿ ಒಂಬತ್ತನೇ ಸ್ಥಾನ ಆಗಿದೆ ಅಂತ ಹೇಳ್ಬೋದು. ಭಾರತದಲ್ಲಿ ಕರ್ನಾಟಕದ ಭೌಗೋಳಿಕ ಮತ್ತು ಅರಣ್ಯ ಆರನೇ ಸ್ಥಾನ, ಜನಸಂಖ್ಯೆಯಲ್ಲಿ ಎಂಟನೇ ಸ್ಥಾನ ಮತ್ತು ಸಾಕ್ಷರತೆಯಲ್ಲಿ ಒಂಬತ್ತನೇ ಸ್ಥಾನ. ಸೊ ಈ ಒಂದು ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. Thank you.